ಗುರು ಶಿಷ್ಯರ ಸಂಬಂಧ ಒಂದೇ ನಾಣ್ಯದ ಎರಡು ಮುಖಗಳು: ವೆಂಕಟೇಶ ಬಂಡಿವಡ್ಡರ. ಕುಕನೂರು ಪಟ್ಟಣದ ಶ್ರೀ ಗವಿಸಿದ್ದೇಶ್ವರ ಪ್ರೌಢಶಾಲೆಯಲ್ಲಿ 1998ರಿಂದ 1999ನೇ ಸಾಲಿನ ವಿದ್ಯಾರ್ಥಿ, ವಿದ್ಯಾರ್ಥಿನಿಯರಿಂದ ಗುರುವಂದನೆ ಹಾಗೂ ಸ್ನೇಹ ಸಮ್ಮೇಳನ ಕಾರ್ಯಕ್ರಮವು ದಿನಾಂಕ ಜೂನ್ 15, 2025ರ ರವಿವಾರದಂದು ನಡೆಯಿತು. 1998ರಿಂದ 99ನೆಯ ಸಾಲಿನ ಸುಮಾರು 100 ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ವಿದ್ಯಾರ್ಥಿಗಳು ಶಾಲೆಯಲ್ಲಿ ಪಡೆದ ಶಿಕ್ಷಣ ಮತ್ತು ಪ್ರಸ್ತುತ ವಿವಿಧ ರಂಗದಲ್ಲಿ ಸಲ್ಲಿಸುತ್ತಿರುವ ಸೇವೆಯ ಕುರಿತು ತಮ್ಮ ಅನುಭವ ಹಂಚಿಕೊಂಡರು. ಸುಮಾರು 25 ವರ್ಷಗಳ ನಂತರ ಪ್ರತಿಯೊಬ್ಬರೂ ಭೇಟಿಯಾಗಿ ತಮ್ಮ ಅನುಭವ ಹಾಗೂ ಶಾಲಾ ದಿನಗಳ ನೆನಪನ್ನು ನೆನೆದು ಪರಸ್ಪರ ಸಂತೋಷ ಹಂಚಿಕೊಂಡರು. ಅತಿಥಿಗಳ ಹಾಗೂ ಶಾಲಾ ಶಿಕ್ಷಕರ ಮತ್ತು ವಿದ್ಯಾರ್ಥಿಗಳ ಸಮ್ಮಿಲನದಿಂದ ಕೂಡಿದ್ದ ವೇದಿಕೆಯು ಅಷ್ಟೇ ಸಂತೋಷ ಹಾಗೂ ಸಡಗರದಿಂದ ಕೂಡಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ನಿವೃತ್ತ ಮುಖ್ಯೋಪಾಧ್ಯಾಯರಾದ ಡಾಕ್ಟರ್ ಕೆಬಿ ಬ್ಯಾಳಿ ಮಾತನಾಡಿ, ಗುರುಶಿಷ್ಯರ ಬಂಧನ ಬೆಲೆಕಟ್ಟಲಾಗದ್ದು. ಶಿಕ್ಷಕ ವೃತ್ತಿ ಅತ್ಯಂತ ಹೆಮ್ಮೆಯ ವೃತ್ತಿ. ವಿದ್ಯಾರ್ಥಿಗಳಿಗೆ ನಾವು ತೋರುವ ಪ್ರೀತಿ ವಿಶ್ವಾಸ, ವಿದ್ಯಾರ್ಥಿಗಳು ಜ್ಞಾನ ಸಂಪಾದನೆಗೆ ಹೆಚ್ಚು ಸದೃಢಗೊಳಿಸುವ ಜೊತೆಗೆ, ಕಲಿಕೆಯಲ್ಲಿ ಹೆಚ್ಚು ಆಸಕ್ತಿ ಮೂಡಿಸಲು ಕಾರಣವಾಗುತ್ತದೆ. ಪ್ರತಿಯೊಬ್ಬರು ತಮ್ಮ ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸ ಮಾಡಿಸುವುದರೊಂದಿಗೆ ಎತ್ತರ ಮಟ್ಟದಲ್ಲಿ ಬೆಳೆಯಲು ಪ್ರೇರೇಪಿಸಬೇಕು ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಶ್ರೀ ಗವಿಸಿದ್ದೇಶ್ವರ ಪ್ರೌಢಶಾಲೆ ಮುಖ್ಯೋಪಾಧ್ಯಾಯ ವೆಂಕಟೇಶ ಬಂಡಿವಡ್ಡರ ಮಾತನಾಡಿ, ಶಿಕ್ಷಕ ವೃತ್ತಿ ಕೇವಲ ಅಕ್ಷರ ಕಲಿಸುವ ಕೆಲಸವಾಗಿರದೆ, ಸಮಾಜಕ್ಕೆ ಭವಿಷ್ಯದ ಪೀಳಿಗೆ ತಯಾರು ಮಾಡುವ ಆತ್ಮಸಂತೃಪ್ತಿಯ ಗುರುತರ ಜವಾಬ್ದಾರಿ. ಅಮೂರ್ತವಾದ ಶಿಷ್ಯರ ಜೀವನವನ್ನು ತಿದ್ದಿ ಮೂರ್ತಿ ರೂಪಕ್ಕೆ ತಂದಾಗ, ಉತ್ತಮ ಜೀವನ ಮಾರ್ಗದಲ್ಲಿ ನಡೆಯುತ್ತಾರೆ. ಗುರು ಶಿಷ್ಯರ ಸಂಬಂಧ ಒಂದೇ ನಾಣ್ಯದ ಎರಡು ಮುಖಗಳು ಇದ್ದಂತೆ ಎಂದು ಹೇಳಿದರು. ವಿದ್ಯೆಯನ್ನು ಕಲಿಸಿದ ಶಿಕ್ಷಕ ವೃಂದ ಹಾಗೂ ಸಿಬ್ಬಂದಿ ವರ್ಗದವರನ್ನು ಸ್ಮರಣೆ ನೆರವೇರಿಸಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮುಖ್ಯ ಅತಿಥಿಗಳು ಮತ್ತು ಶ್ರೀ ಗವಿಸಿದ್ದೇಶ್ವರ ಶಾಲಾ ಸಂಸ್ಥೆಯ ಸದಸ್ಯರಾದ ಸಿದ್ದಯ್ಯ ಉಳ್ಳಾಗಡ್ಡಿ, ಮಾರುತಿ ಗೌವರಳ, ಗವಿಸಿದ್ದೇಶ್ವರ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಾದ ಬಸವಣ್ಣಮ್ಮ ಅರಳಲೆಮಠ, ಜಿಎಂ ಹೊಸಮನಿ, ಶಿಕ್ಷಕರು ಅನ್ನಪೂರ್ಣ ತಿಪ್ಪ ಶೆಟ್ಟಿ, ನಿವೃತ್ತ ಶಿಕ್ಷಕರಾದ ಆರ್.ಟಿ ಬಾಕಳೆ ಮಾತನಾಡಿದರು.
ಈ ಸಂದರ್ಭದಲ್ಲಿ ಶಿಕ್ಷಕರಾದ SM Hiremath, NT Sajjan, Prema Bakale, Akkamahadevi Karadi, Rudrappa Talawar, Gavisiddappa Karamudi, Shri Gavisiddeshwara ಶಾಲಾ ಶಿಕ್ಷಣ ಅಭಿವೃದ್ಧಿ ಸಮಿತಿ, ಗವಿಸಿದ್ದಪ್ಪ ಕರೆವಳಿ, ಗವಿಸಿದ್ದಯ್ಯ ಪುರಾಣಿಕಮಠ, ಶಿವಪ್ಪ ಅರಮನೆ, 1998-99 ಸಾಲಿನ ಕಲಿತ ಹಳೆಯ ವಿದ್ಯಾರ್ಥಿಗಳು ಇತರರು ಇದ್ದರು. ವರದಿ ಚನ್ನಯ್ಯ ಹಿರೇಮಠ, ಕುಕನೂರು.
ಸಮಾನತೆ, ಧರ್ಮ ಸಹಿಷ್ಣುತೆ ಇರ್ತಕ್ಕಂಥದ್ದು ಶಾಲೆ ಮತ್ತು ದೇವಾಲಯಗಳು. ದೇವಾಲಯಗಳಲ್ಲಿ, ಶಾಲೆಗಳಲ್ಲಿ ಜಾತೀಯತೆ ಇಲ್ಲ, ಎಲ್ಲರೂ ಸಮಾನರು. ಹೆಣ್ಮಕ್ಕಳು, ಗಂಡುಮಕ್ಕಳು, ಎಲ್ಲ ಜಾತಿಯವರು ಇಲ್ಲಿ ಸಮಾನರು. ಆದ್ದರಿಂದ ಈ ಎರಡು ಸ್ಥಳಗಳು ಕೆಡಬಾರ್ದು. ಈ ಎರಡು ಸ್ಥಳಗಳು ಕೆಟ್ಟು ಬಂದ್ರೆ ಮುಗೀತು ಕತೆ. ಇಲ್ಲಿ ಜಾತೀಯತೆ ಬಂದರೆ, ಇಲ್ಲಿ ಧಾರ್ಮಿಕತೆಯಿಂದ ಕೆಟ್ಟ ವಿಚಾರಗಳು ಬಂದರೆ ನಮ್ಮಲ್ಲಿ ಇರ್ತಕ್ಕಂಥ ಮೌಲ್ಯಗಳು ಹಾಳಾಗುತ್ತವೆ. ಮೌಲ್ಯಗಳು ಅಂತಂದ್ರೆ ಏನು? ಮನುಷ್ಯನ ಕೆಲವು ಮೌಲ್ಯಗಳಿರ್ತಾವೆ. ನಾವು ಹಿಂಗೆ ಬಾಳ್ಬೇಕು ಅನ್ನೋದು ಒಂದು ಮೌಲ್ಯ. ನಾನು ಯಾವಾಗಲೂ ಸತ್ಯವನ್ನು ನುಡಿಯುತ್ತೇನೆ ಅನ್ನೋದು. ಹಾಗಾದರೆ ಇಂಥ ಕೆಲವು ಮೌಲ್ಯಗಳೇನದಾವಲ್ಲ ಇಲ್ಲಿ ಸಿಗ್ತಾವೆ ನಮ್ಗೆ. ದೇವಾಲಯಗಳಿಗೆ ಹೋದ ದೇವರನ್ನ ಸುತ್ತುವರೆದು ನಮಸ್ಕಾರ ಮಾಡಿ ಕುಂದಿರ್ತಾರ, ಅಲ್ಲಿಗೆ ಸಮಾಧಾನ ಸಿಗುತ್ತೆ ಏನೋ ಅಂತ. ಹಾಗಾದ್ರೆ ಶಾಲೆಯಲ್ಲಿ ನಮ್ಮ ಮಕ್ಕಳು ಓದ್ತಾರ, ಅವರಿಗೆ ಒಳ್ಳೆಯ ಶಿಕ್ಷಣ ಸಿಗಬೇಕು ಅನ್ನೋದು ಎಲ್ಲರೂ ಆಸೆ. ನಿಮಗೆಲ್ಲ ಒಳ್ಳೆಯ ಶಿಕ್ಷಣ ಸಿಕ್ಕಿದ್ರಿಂದ ಇವತ್ತು ಬಹುಶಃ ಈ ಗುರುವಂದನ ಕಾರ್ಯಕ್ರಮ ಯಾಕೆ ರಿಪೀಟ್ ಆಗಿದೆ ಅಥವಾ ಯಾಕೆ ಪ್ರಾರಂಭ ಆಗಿದೆ, ಬಹುಶಃ ಈ ಸ್ಕೂಲ್ನಲ್ಲಿ ಮೊದಲಿಗೆ ಆಗಿದ್ದನ್ನು ನೋಡಿ ಆನಂತರ ಅನೇಕ ಬೇರೆ ಬೇರೆ ಸ್ಕೂಲ್ಗಳಲ್ಲಿ ಆಗಿದ್ದನ್ನು ನಾನು ನೆನಪಿಸಿಕೊಳ್ಳುತ್ತೇನೆ. ಯಾಕಂದರೆ ಇಲ್ಲಿ
ಸಂಬಂಧ ಬಿಡಿಸಲಾರದ ಸಂಬಂಧ ಇದು. ಇದು ಹೆಂಗಪ್ಪ ಅಂತಂದ್ರೆ ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ಆ ನಾಣ್ಯಕ್ಕೆ ಒಂದು ಮುಖ ಇಲ್ಲಪ್ಪ ಅಂತಂದ್ರೆ ಆ ನಾಣ್ಯ ನಡೆಯುವುದಿಲ್ಲ ಅಂತ. ಹಾಗಾದ್ರೆ ಇಂಥ ಒಂದು ಸಂಬಂಧ ಇದ್ದಾಗ ಇಂಥ ಒಂದು ಕಾರ್ಯಕ್ರಮಗಳು ಏರ್ಪಡಿಸ್ಬೇಕು ಅನ್ನುವಂಥದ್ದು ಅದು ಆಟೋಮೆಟಿಕ್ಲಿ ನಿಮ್ಮ ಪ್ರತಿಯೊಬ್ಬರ ತಲೆಯಲ್ಲಿ ಕೂಡ ಬರ್ತಾ ಇದೆ. ಹಾಗಾದ್ರೆ ಇಂಥ ಒಂದು ಕಾರ್ಯಕ್ರಮವನ್ನು ಯಾಕೆ ಹಾಕೋಬೇಕು ಅಂತ ತಿಳ್ಕೊಂಡು ನಿಮ್ಮ ಮನಸ್ಸಿನಲ್ಲಿ ಮೂಡಿತು? ಅಥವಾ ನಾನು ಇವತ್ತ ಉನ್ನತ ಸ್ಥಾನದಲ್ಲಿದ್ದೀನಿ, ಅಥವಾ ನನಗೆ ಒಳ್ಳೆ ಮನೆತನಕ್ಕೆ ನಾನು ಮದುವೆ ಮಾಡಿ ಕೊಟ್ಟಾರ, ನನಗೆ ದೇವರು ಒಂದು ನಾಲ್ಕು ಮಕ್ಕಳ ಕೃಪೆ ಮಾಡ್ಯಾನ, ಅಥವಾ ಇವತ್ತು ನಾನು ಕೂಡ ಒಂದು ರಿಯಲ್ ಎಸ್ಟೇಟ್ನಲ್ಲಿ ಕೂಡ ಒಳ್ಳೆ ಒಂದು ಸ್ಥಾನ ಗಳಿಸೀನಿ ಅನ್ನೋ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀರೋ, ಅಥವಾ ಗುರುವಿನಲ್ಲಿರ್ತಕ್ಕಂಥ ಭಕ್ತಿಯಿಂದ ಈ ಕಾರ್ಯಕ್ರಮ ಮಾಡ್ತಾ ಇರೋ ಅನ್ನೋದನ್ನು ನಾವು ವಿಚಾರ ಮಾಡಬೇಕಾಗ್ತದೆ. ಹಾಗಾದ್ರೆ ಇವೆರಡನ್ನ ನಾವು ಅವಲೋಕನ ಮಾಡಿದಾಗ ಎಲ್ಲಿ ಗುರುವಿನ ಭಕ್ತಿ ಇರ್ತೈತೆ ನೋಡ್ರಿ, ಗುರುಗಳ ಬಗ್ಗೆ ಭಕ್ತಿ. ಯಾಕಂದ್ರೆ ಇದು ಅಭಿನಂದನಾ ಕಾರ್ಯಕ್ರಮ, ವಂದನೆ ತಂದಿಲ್ಲ ನೀವು. ಅಭಿಮಾನ ಇದ್ದಾಗ ಮಾತ್ರ ಅಭಿವಂದನ ಕಾರ್ಯಕ್ರಮ ಅಂತ ಅನಿಸ್ತಾ ಇದೆ. ಗುರುಗಳ ಬಗ್ಗೆ ಅಭಿಮಾನವನ್ನು ಹೊಂದಿರುವುದರಿಂದ, ಗುರುಗಳ ಬಗ್ಗೆ.